ಇಲ್ಲಿರ್ತಕ್ಕಂಥ ನಮ್ಮ ವಸಂತರ ಅಡಿಯಲ್ಲಿ ಬರುವಂಥ ಈಗ ಇವತ್ತು ನಾವು ನೀವು ಅಲ್ಲಿ ಮಾಡುವಂಥದ್ದು. ಆದ್ರೆ ಒಂದು ಮಾತನ್ನ ಹೇಳಿದ್ರು ನಾವು ಅವರಲ್ಲಿ, ಇವತ್ತು ಇಲ್ಲಿವರೆಗೆ ಬಂದಿರತಕ್ಕಂಥ ಶಿಕ್ಷಣ ನೀತಿನೇ ಬೇರೆ, ಮುಂದೆ ಬರ್ತಕ್ಕಂಥ ಶಿಕ್ಷಣನೇ ಬೇರೆ. ಇದು ಇಡೀ ಜಗತ್ತಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶಿಕ್ಷಣದ ನೀತಿ ಏನಿದೆಯೋ, ಇಂದಿನ ಮಕ್ಕಳ ತಂತ್ರಜ್ಞಾನ ನೋಡಿದಾಗ, ಮಕ್ಕಳ ಮೈಂಡನ್ನು ನೋಡಿದಾಗ, ಮಕ್ಕಳ ಆಚಾರ ವಿಚಾರವನ್ನು ನೋಡಿದಾಗ ಬಹಳ ದೂರದ ವಿಚಾರನ ಹೊಂದಿರತಕ್ಕಂಥ ಮಕ್ಕಳನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಇವತ್ತು ನಮ್ಮದೇ ನಮ್ಮ ಕ್ಷೇತ್ರದಲ್ಲೇ ಇವತ್ತು ಇಲ್ಲಿ ಇರ್ಬೋದು, ಸಿರ್ಸಿಯಲ್ಲಿ ಇರ್ಬೋದು, ಇವತ್ತು ಮಾಡ್ತಾರೆ ಅಂತಂದಾಗ ಎಷ್ಟು ನಮ್ಮ ಹೆಮ್ಮೆ, ಕನ್ನಡಿಗರಿಗೆ ಎಷ್ಟು ಹೆಮ್ಮೆ, ನಮ್ಮ ದೇಶಕ್ಕೆ ಎಷ್ಟು ಹೆಮ್ಮೆ ಅನ್ನುವಂಥದ್ದನ್ನ ಮರೆಯುವಂಥದ್ದಲ್ಲ. ಇದೆಲ್ಲ ಬಂದಿರುವಂಥದ್ದು ಯಾವುದು? ನಿಮ್ಮಂಥ ಗುರುಗಳು, ನಿಮ್ಮಂಥ ಶಿಕ್ಷಕರು ಕಲಿಸ್ತಕ್ಕಂಥ ಎಲ್ಲ ಅಲ್ಲಿ ಹೋಗಿರುವಂಥದ್ದು. ಹೀಗೆ ಇವತ್ತು ನಾವು ಸರ್ಕಾರದಲ್ಲೂ ನಾವು ವಿನಂತಿ ಮಾಡ್ಕೊಳ್ತೀನಿ, ನಾನು ಸಾರ್ವಜನಿಕರಲ್ಲೂ ಕೂಡ ನಾನು ವಿನಂತಿ ಮಾಡ್ಕೊಳ್ತೀನಿ, ನಾನು ಶಿಕ್ಷಕರಿಗೆ ಅಗ್ರಸ್ಥಾನ, ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಸಿಗಬೇಕು, ಗೌರವಿಸಬೇಕು ಅನ್ನೋ ವಿನಂತಿಯನ್ನ ಎಲ್ಲ ಸಾರ್ವಜನಿಕ ಜನರಲ್ಲೂ ಕೂಡ ನಾನು ವಿನಂತಿಯನ್ನು ಮಾಡ್ಕೊಳ್ಳೋಕೆ ಬಯಸ್ತೀನಿ ನಾನು. ಹೀಗೆ ಇವತ್ತು ಬರೀ ಬಂತು, ನಾಳೆ ನಾಡ್ದು ಇವತ್ತು ನಾವು ಐದನೇ ತಾರೀಕು ಶಿಕ್ಷಕ ದಿನಾಚರಣೆ ನಾವು ಆಚರಣೆ ಮಾಡ್ತೀವಿ. ನಾವು ಹಿಂದಿನ ವರ್ಷ ಕೂಡ ನಾವು ಭಾಗಿಯಾಗಿದ್ವಿ. ನಾವು ಬರೀ ಶಿಕ್ಷಕರನ್ನ ಗೌರವಿಸೋದು ಒಂದೇ ಅಂತಲ್ಲ, ಸಾರ್ ಬರೀ ಶಿಕ್ಷಕರ ದಿನಾಚರಣೆ ಅಂದಾಗ ಶಿಕ್ಷಕ ದಿನಾಚರಣೆ ಸಾರ್ವಜನಿಕರು ಸೇರಿ ಆಚರಣೆ ಮಾಡ್ತಕ್ಕಂಥ ದಿನಾಚರಣೆ ಆಗಬೇಕಾಗ್ತಾ ಇದೆ. ಏನು ಅವರವರು ಮಾಡ್ಕೊಂಡು ಏನು ಬಂತು? ಸಾರ್ವಜನಿಕರು ಕೂಡ ಈ ಶಿಕ್ಷಕರ ಶ್ರಮ ಏನು, ಅವರ ಅಭಿಪ್ರಾಯಗಳು ಏನು, ಅವರ ಚಿಂತನೆಗಳು ಏನು ಅನ್ನುವಂಥದ್ದು ಸಾಮಾನ್ಯ ಜನರಿಗೂ ಕೂಡ ಗೊತ್ತಾಗಬೇಕಾಗ್ತದೆ. ಗೊತ್ತಾದಾಗ ಏ ಬಿಡಿ ಮಾಸ್ತರ್ ಏನವನು, ಯಾವ ಅಕ್ಕವ್ರೇನು ಅನ್ನಂತ.